ಗವಾಯಿ ಅವರ ಪೀಠದ ಮೇಲೆ ಶೂ ಎಸೆದಿರುವಂತ ಒಂದು ವಿಷಯನ ಇಟ್ಕೊಂಡು ಅದನ್ನ ಖಂಡಿಸಿ ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದ್ದೀವಿ.
ನಾನು ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ ದಿನ ಕೃತ್ಯ ಆಗಿದ್ದ ದಿನ ನಾನು ಅಲ್ಲೇ ಇದ್ದೆ. ನಿಜವಾಗ್ಲೂ ಈ ದೇಶಕ್ಕೆ ಮುಜುಗರ ತರುವಂತದ್ದು.
ಪ್ರಜಾಪ್ರಭುತ್ವ ವಿರೋಧಿಗಳಿಗೆ
ಕಿಶೋರ್ನನ್ನ ಗಡಿಪಾರು ಮಾಡಲೇಬೇಕು.
ಬಂದ್ ಬಂದ್ ಕೋಲಾರ ಬಂದ್ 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 ಕೋಲಾರ ಬಂದ್ ಬಂದ್ ಬಂದ್. ಸನಾತನವಾದಿಗಳಿಗೆ ಧಿಕ್ಕಾರ, ಕೋಮುವಾದಿಗಳಿಗೆ ಧಿಕ್ಕಾರ. ಮೇಲೆ ಹಲ್ಲೆ ಮಾಡಿದ ರಾಕೇಶ್ ಶರ್ಮಾ ಗಡಿಪಾರಾಗಲೇಬೇಕು.
ಕಿಶೋರ್ನನ್ನ ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ವಿರೋಧಿಗಳಿಗೆ, ಪ್ರಜಾಪ್ರಭುತ್ವ ವಿರೋಧಿಗಳಿಗೆ.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲ ಶೂ ಎಸೆದಿರುವ ಪ್ರಕರಣವನ್ನು ಖಂಡಿಸಿ ಕೋಲಾರ ಜಿಲ್ಲೆಯ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಇಂದು ಬಂದ್ಗೆ ಕರೆ ನೀಡಿದ್ದು, ಬಂದ್ ಇಂದು ಯಶಸ್ವಿಯಾಗಿದೆ. ಕೋಲಾರ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕುಗಳು ಸಹ ಇಂದು ಸಂಪೂರ್ಣ ಬಂದ್ ಆಗಿದೆ. ಎಲ್ಲಾ ಪ್ರಗತಿಪರ ಸಂಘಟನೆಗಳು ಮುಖಂಡರುಗಳು ಬೆಳಿಗ್ಗೆ ಆರರಿಂದಲೇ ಬಂದ್ಗೆ ಇಳಿದಿದ್ದು, ಎಲ್ಲಾ ಅಂಗಡಿ ಅಂಗಡಿ ಮುಂಗಟ್ಟುಗಳು ಸಹ ಬಂದ್ ಆಗಿದೆ. ಬಸ್ ನಿಲ್ದಾಣದಲ್ಲಿ ಸ್ತಬ್ಧವಾಗಿದ್ದು, ಯಾವುದೇ ತರಹದ ಬಸ್ ಚಾಲನೆಗೆ ಹೋಗಿಲ್ಲ. ಸಂಪೂರ್ಣವಾಗಿ ಹೊಸ ಬಸ್ ನಿಲ್ದಾಣ ಮತ್ತೆ K S R T C depot ಸ್ತಬ್ಧವಾಗಿದ್ದು, ಸಂಘಟನೆಗಳ ಮುಖಂಡರುಗಳು ರಸ್ತೆಗಿಳಿದು ಪ್ರತಿಭಟನೆಯನ್ನು ನಡೆಸಿ ಧಿಕ್ಕಾರವನ್ನು ಕೂಗಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನೆಂದರೆ, ಏನು ರಾಕೇಶ್ ಕಿಶೋರ್ ಎಂಬ ವಕೀಲ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದಿರುವ ಪ್ರಕರಣವನ್ನು ಖಂಡಿಸಿ ಇಂದು ಬಂದ್ ಮಾಡಲಾಗಿದ್ದು, ಮುಂದೆ ಯಾರೂ ಆ ರೀತಿ ಘಟನೆ ಮಾಡಬಾರದು, ರಾಕೇಶ್ ಕಿಶೋರ್ ವಕೀಲ ಎಂಬುವನ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಎಂದು ಎಲ್ಲಾ ಮುಖಂಡರು ಆಗ್ರಹಿಸಿದ್ದಾರೆ.
ನಾನು ಪ್ರಜ್ವಲ್ ಅಂತ, ನಾನು ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ ದಿನ ಕೃತ್ಯ ಆಗಿದ್ದ ದಿನ ನಾನು ಅಲ್ಲೇ ಇದ್ದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಿಜವಾಗ್ಲೂ ಈ ದೇಶಕ್ಕೆ ಮುಜುಗರ ತರುವಂತದ್ದು. Supreme Court is the highest court of this justice, highest court of this land. ಈ ಭೂಮಿಗೆ ಏನಾದ್ರೂ ಯಾರಿಗಾದ್ರೂ ಅನ್ಯಾಯ ಆಗಿದೆ ಅಂದ್ರೆ ಕಡೆ ಖಂಡಿತವಾಗಿ ಅಂತಿಮವಾಗಿ ನಾವು ಹೋಗೋದು ಎಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟೆ. ಅಂತ ಸ್ಥಳದಲ್ಲೇ ಈ ರೀತಿ ಆಗಿದೆ ಅಂದ್ರೆ, ದುಷ್ಕೃತ್ಯ ಆಗಿದೆ ಅಂದ್ರೆ ಇದಕ್ಕೆ ಎಲ್ಲರೂ ಹೊಣೆಗಾರರು. ಯಾಕೆ ಅಂದ್ರೆ ಇಂಥ ಆ ಏನು ಆ ರಾಕೇಶ್ ಅನ್ನೋರು ಸಾಮಾನ್ಯ ವ್ಯಕ್ತಿ ಅಲ್ಲ, ಸೀನಿಯರ್ ಡೆಸಿಗ್ನೇಟೆಡ್. ಸೀನಿಯರ್ ಡೆಸಿಗ್ನೇಟೆಡ್ ಅಂತ ಆದ್ರೆ ಅವ್ರನ್ನ ಜಡ್ಜಸ್ಸೇ ಅಪಾಯಿಂಟ್ ಮಾಡೋದು. ಏನು ನಿಮ್ಮ ಅರ್ಹತೆಯನ್ನು ನೋಡಿ ನಾವು ಸೀನಿಯರ್ ಅಂತ ಘೋಷಣೆ ಮಾಡಿ ಅಪಾಯಿಂಟ್ ಮಾಡುತ್ತೀವಿ ಅಂತ. ಸುಪ್ರೀಂ ಕೋರ್ಟ್ ಅಂತ ಸೀನಿಯರ್ ಡೆಸಿಗ್ನೇಷನ್ ಏನಿದೆ ಅವನ್ ತಕ್ಷಣ ತೆಗೆದಾಕ್ಬೇಕು ಸೀನಿಯರ್ ಡೆಸಿಗ್ನೇಷನ್ ಇಂದ. ಜೊತೆಗೆ ಅವನ ಸನ್ನದ್ಧ ಏನಿರ್ತದೆ ಬಾರ್ ಕೌನ್ಸಿಲ್, ಅದನ್ನ ರದ್ದು ಮಾಡ್ಬೇಕು. ರದ್ದು ಮಾಡಿ ಅವನ್ ತಕ್ಷಣ ಅರೆಸ್ಟ್ ಮಾಡಿ ದೇಶದಿಂದ ಗಡಿಪಾರು ಮಾಡ್ಬೇಕು. ಅವಾಗ ಮಾತ್ರ ಇದ್ರಿಗೆ ನ್ಯಾಯ ಸಿಕ್ಕದಂಗ ಆಗುತ್ತೆ. ಅವನು ಸಂವಿಧಾನದ ಮೇಲೆ ದಾಳಿ ಮಾಡ್ದಂಗೆ ಇದ್ ಲೆಕ್ಕ. ಕಾರಣ ಏನು ಅಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಅಪೀಲ್ ಹೋಗಿದೀವಿ ಅಂದ್ರೆ ಫಸ್ಟ್ ಏನು ಎಸ್ ಎಲ್ ಪಿ ಅಂತ ಇರ್ತದೆ, ಸ್ಪೆಷಲ್ ಲೀವ್ ಪಿಟಿಷನ್. ಅದಾದ್ಮೇಲೆ ಏನ್ ಬರ್ತದೆ, ರಿವ್ಯೂ ಪಿಟಿಷನ್ ಅವಕಾಶ ಇರ್ತದೆ. ಅದಾದ್ಮೇಲೆ ಕ್ಯೂರೇಟಿವ್ ಪಿಟಿಷನ್ ಅಂತ ಇರ್ತದೆ, ಅದ್ರಗ್ ಅವಕಾಶ ಇರ್ತದೆ. ಅವನು ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ ಬಿಟ್ಟು ನೇರವಾಗಿ ಒಂದು ಶೂ ಎಸೆದಿದ್ದಾನೆ ಅಂದ್ರೆ ಇದೆಂತ ದುಷ್ಕೃತ್ಯ ಅನ್ನೋದು ನಾವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ಜೊತೆಗೆ ಗವಾಯಿ ಅವರು ನಮ್ಮ ದೇಶದಲ್ಲಿ ಎರಡನೇ ದಲಿತ ಜಡ್ಜ್ ಆಗಿದ್ದು, ಚೀಫ್ ಜಸ್ಟಿಸ್. ಆದ ಕಾರಣದಿಂದ ಅವ್ರ ಮೇಲೆ ಈ ರೀತಿ ಆಗಿರೋದು ನಿಜಕ್ಕೂ ನಿಜಕ್ಕೂ ಸಂವಿಧಾನದ ಮೇಲೆ ದಾಳಿ ಅಂತ ಹೇಳ್ಬೋದು, ದೇಶದ ಮೇಲೆ ಮೂಲಭೂತ ಹಕ್ಕುಗಳ ಮೇಲೆ ದಾಳಿ ಅಂತ ಹೇಳ್ಬೋದು. ಆ ಕೆ ಜಿ ಬಾಲಕೃಷ್ಣನ್ ಅವರು ಫಸ್ಟ್ ಜಡ್ಜ್ ಆಗಿದ್ದಿದ್ದು ಆ ಸುಪ್ರೀಂ ಕೋರ್ಟ್ಗೆ, ಏನು ದಲಿತ ಜಡ್ಜ್. ಅದಾದ್ಮೇಲೆ ಇವರೇ ಗವಾಯಿ ಅವರಾಗಿರೋದು. ಆದ ಕಾರಣದಿಂದ ಇದನ್ನೆಲ್ಲರೂ ಖಂಡಿಸ್ಬೇಕಾಗುತ್ತೆ ಆ ಅಂತ ಹೇಳಿ ನಾನು ಹೇಳಿ, ಬೆಳಗ್ಗೆ ಆರು ಗಂಟೆಯಿಂದ ಏನ್ ಆರಂಭ ಮಾಡಿದ್ದೀವಿ, ಯಶಸ್ವಿ ಆಗಿದೆ ಇವತ್ತು. ಆ ಸ್ವಯಂ ಘೋಷಿತವಾಗಿ ಜನನೇ ಅವರಷ್ಟಕ್ಕವರೇ ಬೀಗ ಹಾಕೊಂಡಿದ್ದಾರೆ. ಯಾವ ನಾವೇನು ಹೋಗಿ ಬೀಗ ಹಾಕ್ಸಿಲ್ಲ, ಯಾವ್ದೋ ಅಂಗಡಿ ಆಗಿರ್ಬೋದು ಏನು ಅವರೇ ಘೋಷಣೆ ಮಾಡ್ಕೊಂಡು ಇದ್ ಮಾಡಿದ್ದಾರೆ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ಪೀಠದ ಮೇಲೆ ಶೂ ಎಸೆದಿರುವಂತ ಒಂದು ವಿಷಯನ ಇಟ್ಕೊಂಡು ಅದನ್ನ ಖಂಡಿಸಿ ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದ್ದೀವಿ. ಅದು ಇವತ್ತು ಸ್ವಯಂ ಪ್ರೇರಿತ ಬಂದು ಇವತ್ತು ಜನ ಮಾಡ್ತಾ ಇದ್ದಾರೆ. ಜೊತೆಗೆ ಏನಿವತ್ತು ಪದೇ ಪದೇ ಈ ದೇಶದ ಸಂವಿಧಾನಕ್ಕೆ ಧಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಮತ್ತೆ ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ರೀತಿಯಾದಂತ ಒಂದು ಹಕ್ಕಿದೆ. ಆ ಹಕ್ಕನ್ನ ಮೊಟಕುಗೊಳಿಸುವ ರೀತಿಯಲ್ಲಿ ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಚಪ್ಪಲಿ ಇದು ಶೂ ಎಸೆಯುವಂಥದ್ದು ಇದೆಯಲ್ಲ, ಇದು ಪರಮ ಅಪರಾಧ ಕೆಲಸ. ಒಬ್ಬ ನ್ಯಾಯವಾದಿ ಅವರು ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವರಾಗಿದ್ದಿದ್ರೆ ಅದೊಂದು ರೀತಿಯಲ್ಲಿ ಆಗ್ತಾ ಇತ್ತು. ಕಾನೂನು ತಿಳುವಳಿಕೆ ಇರುವಂತ ಮನುಷ್ಯ ಇವತ್ತು ಈ ರೀತಿಯಾಗಿ ಮಾಡಿರುವಂತದನ್ನ ಯಾರೂ ಕ್ಷಮಿಸಲಾರದೆ ಇರುವಂತ ಕೆಲಸ ಆಗಿದೆ. ಅದರಿಂದ ಏನ್ ಇವತ್ತು ಆ ಕೃತ್ಯ ಮಾಡಿರುವಂತವ್ರನ್ನ ಕೂಡಲೇ ಕಾನೂನಿಗೆ ಒಳಪಡಿಸಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಬಂಧಿಸಬೇಕು. ಜೊತೆಗೆ ಅವ್ರನ್ನ ದೇಶದಿಂದ ಗಡಿಪಾರು ಮಾಡುವ ಕೆಲಸ ಆಗ್ಬೇಕು. ಯಾಕಂದ್ರೆ ಇಂತಹ ಜನ ಈ ದೇಶದಲ್ಲಿ ಇರೋದ್ರಿಂದ ದೇಶದ ಒಕ್ಕೂಟ ವ್ಯವಸ್ಥೆಗೂ ಸಹ ಮುಂದಿನ ದಿನಗಳಲ್ಲಿ ಒಂದು ಕಂಟಕ ಆಗ್ತದೆ. ಅದರಿಂದ ಅವ್ರ ಮೇಲೆ ಕೂಡಲೇ ಏನ್ ಕಾನೂನು ಕ್ರಮ ಆಗ್ಬೇಕು ಅನ್ನೋದು ಒತ್ತಾಯ ಮಾಡ್ತಾ ಇದ್ದೀವಿ. ಹೌದು, ಇವತ್ತು ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದೀವಿ. ಎಲ್ಲಾ ತಾಲೂಕುಗಳಲ್ಲೂ ಬಂದ್ ಆಗ್ತಾ ಇದೆ, ಸ್ವಯಂ ಪ್ರೇರಿತವಾದಂತ ಬಂದು. ಯಾಕೆಂತಂದ್ರೆ ಇವತ್ತು ಪ್ರಜಾಪ್ರಭುತ್ವನ ಮತ್ತು ಸಂವಿಧಾನನ ಇಷ್ಟಪಡುವಂತವ್ರು ಮತ್ತೆ ಅದನ್ನು ಒಪ್ಕೊಂಡಿರುವಂತವ್ರು ಎಲ್ಲರೂ ಇವತ್ತು ಈ ಬಂದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಬಂದ್ ಯಶಸ್ವಿಯಾಗಿ ಆಗುತ್ತೆ. ಯಾಕೆಂತಂದ್ರೆ ಇವತ್ತು ಈ ಪ್ರಜಾಪ್ರಭುತ್ವ ಇರೋದ್ರಿಂದ ಮಾತ್ರ ಇವತ್ತು ನಾವು ಉಳಿದಿದ್ದೀವಿ. ನಾವು ಬೇರೆ ದೇಶ ಪಕ್ಕದಲ್ಲಿ ಇರುವಂತ ದೇಶಗಳೆಲ್ಲ ನೋಡ್ತಾ ಇದೀವಿ. ಪ್ರಜಾಪ್ರಭುತ್ವ ಇಲ್ಲದೆ ಇರುವಂತ ದೇಶಗಳು ಮತ್ತೆ ಸಂವಿಧಾನ ಇಲ್ಲದೆ ಇರುವಂತ ದೇಶಗಳು ಇವತ್ತು ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ನೋಡ್ತಾ ಇದೀವಿ. ಇವತ್ತು ಏನಾದ್ರೂ ನಮ್ಮ ದೇಶದಲ್ಲಿ ಅಚಾತುರ್ಯ ಆಗದೆ ಇರೋದಕ್ಕೆ ಕಾರಣನೇ ನಮ್ಮ ದೇಶದ ಸಂವಿಧಾನ. ಅದರಿಂದ ಅದನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿದೆ. ಅದರಿಂದ ಈ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿ ಆಗುತ್ತೆ. ಜೊತೆಗೆ ಇಲ್ಲಿನ ಜನನೂ ಸಹ ಸಂವಿಧಾನದ ಪರವಾಗಿರೋದ್ರಿಂದ ನಮಗೆ ಬಂದ್ ಯಶಸ್ವಿ ಆಗೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.